ಸರಿ ಈಗ ತಾನೇ ಕೆಲವೊತ್ತಿನ ಹಿಂದೆ ನಾನು ಪೊಲೀಸ್ ಠಾಣೆಗೆ ಹೋಗಿದ್ದೆ ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಆಗಿದ್ರ ಬಗ್ಗೆ ಏನಾದರೂ ಬಂಧನ ಇದೆಯಾ ಅಂತ ಕೇಳೋದಕ್ಕೆ ಆಮೇಲೆ ಫಸ್ಟ್ ನಾನು ಕೇಳಿದ್ದು ಎಫ್ ಐ ಆರ್ ಆಗಿದೆಯಾ ಅಂತ ಹೇಳಿ ಅವ್ರು ಹೇಳಿದ್ರು ಐ ಆರ್ ಹೌದು ಆಗ್ತಾ ಇದೆ ಅಂತ ಹೇಳಿದ್ರು ನಾನು ಹೇಳಿದೆ ಐ ಆರ್ ನಂಬರ್ ಕೊಡಿ ನಂದು ಕ್ರೈಮ್ ನಂಬರ್ ಕೊಡಿ ಅಂತ ಆಗಿದೆಯೋ ಇಲ್ಲೋ ಇಲ್ಲ ಆಗ್ಬಹುದು ಅಂತ ಫಸ್ಟ್ ಹೇಳಿದರು ಆಮೇಲೆ ಹೇಳಿದರು ಆಗ್ತಾ ಇದೆ ಅಂತ ಹೇಳಿದರು ಆಮೇಲೆ ಹೇಳಿದ್ರು ನೋಟಿಸ್ ಕೊಡ್ತೀವಿ ಅಂತ ಹೇಳಿದ್ರು ಸೊ ದಿಸ್ ಇಸ್ ಆಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ಇದರಲ್ಲಿ ಯಾವುದೂ ಕೂಡ ಊಹಾಪೋಹ ಆಗಲಿ ವೇರಿಯೇಷನ್ಸ್ ಆಗಲಿ ಇಲ್ಲ ಸೊ ಅವ್ರು ಯಾವ ರೀತಿ ಏನೇನು ಹೇಳಿದ್ರು ಅದನ್ನೇ ಹೇಳ್ತಾ ಇದ್ದೀನಿ ಆಮೇಲೆ ಅವರು ಖಚಿತಪಡಿದರು ಹೌದು ಎಫ್ ಐ ಆರ್ ಆಗುತ್ತೆ ಬಟ್ ನನಗೆ ಗೊತ್ತಿರೋದು ಬೆಳಗ್ಗೆ ಆಗಿದೆ ಸರ್ವರ್ ಲೋ ಇದೆ ಕಾಪಿ ಕೊಡೋಕ್ಕಾಗಲ್ಲ ನಾನು ಹೇಳಿದೆ ನಾನು ಕಾಪಿ ಕೊಟ್ಟರೆ ಮುಂದಿನ ಪ್ರೊಸೀಜರ್ ಅರೆಸ್ಟ್ ಆಗೋದಾದಂತ ಹೇಳಿದರೆ ಈಗಲೇ ಮಾಡ್ತೀರಾ ಮಾಡಿದರೂ ಕೂಡ ಏನು ಹೇಗೆ ಮಾಡ್ತೀರಾ ಕೇಳೋದಕ್ಕೆ ನನಗೆ ಬೇಕಾಗುತ್ತೆ ಅವ್ರು ಹೇಳಿದ್ರು ಇಲ್ಲ ರೆಡಿ ಆಗ್ತಾಯಿದೆ ನಾನು ಹೋಗಬೇಕಾದ್ರೆ ನಿಮ್ಗೆ ಒಂದು ಮಾತು ಹೇಳಿದೆ ಚಪಾತಿ ಮಾಡೋದು ಅಂತ ಹೇಳಿ ಸೊ ಚಪಾತಿ ರೆಡಿ ಆಗ್ತಾ ಇದೆ ಅಂತ ಹಂಚ ಮೇಲೆ ಇದೆ ಆಮೇಲೆ ತೆಗೆದುಕೊಡ್ತೀವಿ ಅಂತ ಆ ಲೆಕ್ಕದೊಳಗೆ ಹೇಳಿದರು ಸರ್ವರ್ ಡೌನ್ ಐತೆ ಅಂತ ಹೇಳಿದ್ರೆ ಇನ್ನೂ ಬೆಂಕಿ ಇದನ್ನಾಗಿಲ್ಲ ಆಮೇಲೆ ರೆಡಿ ಆದಿಕೊಳ್ಳೆ ಕೊಡ್ತೀವಿ ಅಂತ ಹೇಳಿದರು ಸೊ ದಿನಕ್ಕೆ ನಾಲ್ಕು ನಾಲ್ಕು ಐದೈದು ಎಫ್ ಐ ಆರ್ ಮಾಡಿ ಚಪಾತಿ ರೊಟ್ಟಿ ಮಾಡ್ದಂಗೆ ಮಾಡ್ತಾ ಇದ್ದಾರೆ ಹ್ಯೂಮನ್ ರೈಟ್ಸ್ನವರು ಕೂಡ ಇದ್ದರು ಅವ್ರ ಎದುರುಗಡೆ ನಾನು ಅವರು ಕೂಡ ಹೇಳಿದರು ವಿನಾಕಾರಣ ಹೀಗೆ ನೀವು ಕಂಟಿನ್ಯೂಸ್ ಆಗಿ ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡೋ ಹಂಗಿಲ್ಲ ಇಟ್ ಈಸ್ ಅಗೇನ್ಸ್ಟ್ ಬಿ ಎನ್ ಎಸ್ ಎಸ್ ಯಾಕಂತ ಹೇಳಿದರೆ ಮುಂಚೆ ಐ ಪಿ ಸಿ ಸೆಕ್ಷನ್ ಇದ್ದಾಗ ಯಾರ ಮೇಲೆ ಬೇಕಾದರೂ ಕೇಸ್ ಮಾಡಿ ಒಳಗಡೆ ಹಾಕ್ತಿದ್ರು ಆದರೆ ಈಗ ಬಿ ಎನ್ ಎಸ್ ಎಸ್ ಮೇಲೆ ಆ ವ್ಯಕ್ತಿಗೆ ಒಂದು ಅವಕಾಶವನ್ನು ಕೊಡಬೇಕು ಅವಕಾಶ ಕೊಡುವಂಥಕ್ಕೆ ಥರ್ಟಿ ಫೈನಲ್ಲಿ ನೋಟಿಸ್ ಕೊಡಬೇಕಾಗತ್ತೆ ಥರ್ಟಿ ಫೈವ್ ತ್ರೀನಲ್ಲಿ ಬಾರ್ ತ್ರೀಯಲ್ಲಿ ನೋಟಿಸ್ ಕೊಡಬೇಕಾಗತ್ತೆ ಸಫಿಶಿಯಂಟ್ ಟೈಮ್ ಕೊಡಬೇಕು ವೆರಿಫೈ ಮಾಡಬೇಕು ಅದಕ್ಕೆ ನಾನೇನು ಹೇಳಿದ್ದು ನೋಡಿ ಸರ್ ಬರೀ ನಂದು ಸ್ಟೇಟ್ ತರ್ಟಿ ನಲ್ಲಿ ನೋಟಿಸ್ ಕೊಡ್ತೀವಿ ಅಂತ ಹೇಳಿದಾರೆ ಅವರು ಆ್ಯಂಡ್ ಐ ವಿಲ್ ಅಬ್ಲೈಜ್ ಇಟ್ ಈಗ ಕೊಟ್ಟರೆ ಈಗಲೂ ಇಲ್ಲೇ ಇರ್ತೇನೆ ಅಂತ ಹೇಳಿದೆ ಇಲ್ಲ ನೀವು ನಾವು ನೋಟಿಸ್ ಕಳಿಸ್ತೇವೆ ನಿಮಗೆ ನೋಟಿಸ್ ಕಳಿಸಿದ ಮೇಲೆ ನೀವು ಬಂದು ಕೊಡಿ ಅಂತ ಹೇಳಿದರು ಈಗ ನೋಡಿ ಪ್ರಶ್ನೆ ಬರೋದು ನಿನ್ನೆ ಮಾಡಿದ್ದು ಟೋಟಲ್ ವೈಲೇಷನ್ ಆಫ್ ಥರ್ಟಿ ಫೈವ್ ತ್ರೀನ ವೈಲೇಷನ್ ಮಾಡಿದ್ದಾರೆ ನಿನ್ನೆ ನಿನ್ನೆನೇ ಡೇಟ್ ಇತ್ತು ಅವರು ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೂ ಅವಕಾಶ ಕೊಡಲಿಲ್ಲ ನಾಳೆ ನನಗೂ ಹಂಗೆ ಮಾಡಿದರೆ ತಿಮರೋಡಿ ಅವರಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೂ ಅವಕಾಶ ಕೊಟ್ಟಿಲ್ಲ ಹೌದಪ್ಪ ನೀವು ನಾಡಿದ್ದು ಅರೆಸ್ಟ್ ಮಾಡಿದ್ರೆಡ್ ನೋಟಿಸ್ ಅಲ್ಲಿ ದಸ್ತಗಿರಿ ಮಾಡಿ ತನಿಖೆ ಮಾಡ್ತೀವಿ ಅಂತ ನೋಡಿ ಅದರಲ್ಲಿ ಡೇಟ್ ಏನು ಕೊಟ್ಟಿದ್ದಾರೆ ನಿನ್ನೆದು ಕೊಟ್ಟಿದ್ದಾರೆ ತಾನೆ ನಿನ್ನೆ ಬರಲಿಲ್ಲ ಅಂತ ಹೇಳಿದ್ರೆ ಇವತ್ತು ಮಾಡಬೇಕಾಗಿತ್ತು ನಿನ್ನೆನೆ ಯಾಕೆ ಮನೆಗೆ ಬಂದ್ರು ಅದು ಒಂಬತ್ತು ಗಂಟೆಗೆ ಹಂಗ ಹಂಗೆ ಪ್ರೊವಿಜನ್ ಇಲ್ಲ ದಟ್ ಇಸ್ ಅಗೇನ್ಸ್ಟ್ ಅದಕ್ಕೆ ಹೇಳೋದು ಅದು ಅದೇ ಅಗೇನ್ಸ್ಟ್ ರೂಲ್ಸ್ ಅಂತ ಹೇಳಿ ಹಂಗೆ ಕೊಡಂಗಿಲ್ಲ ಮಿನಿಮಮ್ ಒಂದು ಸೆವೆನ್ ಡೇಸ್ ಆದ್ರೂ ಕೊಡಬೇಕು ಈಗ ಎಫ್ ಐ ಆರ್ ಮಾಡಿ ಒಂದು ಗಂಟೆಯಲ್ಲಿ ಬರೀ ಅಂತ ಹೇಳಿದ್ರೆ ಅವರೆಲ್ಲೋ ಇರ್ತಾರಪ್ಪ ಹಾಸ್ಪಿಟಲೈಸ್ ಆಗಿರ್ತಾರೆ ಅಥವಾ ಇನ್ಯಾವುದೋ ಒಂದು ಅಗ್ರಿಕಲ್ಚರ್ ಕೆಲಸದಲ್ಲಿ ಬಿಸಿ ಇರ್ತಾರೆ ಸೊ ಕೂಡ ಅವರು ನೈನ್ಟೀನ್ ವಿದೌಟ್ ಎಫ್ ಐ ಬಂದಿದ್ದಾರೆ ವಿಧೌಟ್ ಎಫ್ ಐ ಆರ್ ನೋಟಿಸ್ ಕೊಡುವಂಗೇನೆ ಇಲ್ಲ ಹೌದು ಹೌದು ವಿಧೌಟ್ ಎಫ್ ಐ ಆರ್ ಬಂದಿದ್ದಾರೆ ವಿಧೌಟ್ ಎಫ್ ಐ ಆರ್ ದಯವಿಟ್ಟು ಇದನ್ನು ನೀವು ಚರ್ಚೆಗೆ ಅವಕಾಶ ಮಾಡಿಕೊಟ್ಟೆ ವಿದೌಟ್ ಎಫ್ ಐ ಆರ್ ಕಾಪಿ ನೋಟಿಸ್ ಕೊಡುವಂಗೇನೆ ಇಲ್ಲ ವಿಧೌಟ್ ಎಫ್ ಐ ಆರ್ ನೋಟಿಸ್ ತಗೊಂಡು ಬಂದಿದ್ದಾರೆ ನೋ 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 ಜಸ್ಟಿಸ್ ನಾಗಪ್ರಸನ್ನ ಸಾಹೇಬರದು ಕ್ಲಿಯರ್ ಕಟ್ ಆರ್ಡರ್ ಇದೆ ಯು ಜಸ್ಟ್ ಕೆನಾಟ್ ಸರ್ ಓನ್ಲಿ ನೋಟಿಸ್ ಇಟ್ ಶುಡ್ ಬಿ ಪ್ರೊವೈಡೆಡ್ ವಿತ್ ದಿ ಎಫ್ ಐ ಆರ್ ಕಾಪಿ ಅಂತಾನೆ ಇದೆ ಎಫ್ ಐ ಆರ್ ಇಲ್ಲದೆ ಬರೀ ನೋಟಿಸ್ ತಗೊಂಡು ಹೋದ್ರೆ ಅವ್ನಿಗೆ ಗೊತ್ತಾಗಬೇಕಲ್ಲ ಯಾವ ಸೆಕ್ಷನ್ ಅಂತ ಈಗ ನನಗೆ ನೋಟಿಸ್ ಕೊಡ್ತಾರೆ ಬಟ್ ಯಾವ ಸೆಕ್ಷನ್ ಯಾವ ಕ್ರೈಮ್ ನಂಬರ್ ಏನು ಆಮೇಲೆ ನಾನು ಆಂಟಿಸಿಪೇಟರಿ ಹಾಕೋಬೇಕಂತ ಹೇಳಿದ್ರೆ ಕೋರ್ಟ್ ಅಲ್ಲಿ ಎಫ್ ಆರ್ ಕಾಪಿನೇ ಕೇಳ್ತಾರೆ ಬರೇ ನೋಟಿಸ್ ಹಾಕಾಗೋದಿಲ್ಲ ಸೊ ಪ್ರಸನ್ ಜಸ್ಟಿಸ್ ಥ್ಯಾಂಕ್ಸ್ ಟು ಜಸ್ಟಿಸ್ ಪ್ರಸನ್ನ ಸರ್ ಅವ್ರು ಕೊಟ್ಟಂತಹ ಆದೇಶ ಇದೆ ಅದನ್ನು ಹೇಳಿದೀವಿ ನಾವು ಆಮೇಲೆ ಇದರಿಂದ ನಿಮಗೂ ತೊಂದರೆ ಆಗುತ್ತೆ ಎಸ್ ಪಿ ಸಾಹೇಬರಿಗೆ ತೊಂದರೆ ಆಗುತ್ತೆ ತೊಂದರೆ ಆಗೋದು ಬೇಡ ಕೊಟ್ಟಿರೋ ನೋಟಿಸಲ್ಲಿಂಬರ್ ಎಲ್ಲವೂ ಕೂಡ ಎಫ್ಐ ಆರ್ ಇರಬೇಕು ಎಫ್ ಐ ಆರ್ ಕಾಪಿ ಇರಬೇಕು

ನೋಟಿಸ್ ಕೊಟ್ಟರೆ ಮತ್ತೆ ಬರ್ತೇನೆ ನಾನು ನಾನು ಇಲ್ಲಿ ಬಂದಿದ್ದ ಉದ್ದೇಶ ಅಂದ್ರೆ ನಾನು ಓಡಿ ಹೋಗ್ತಾ ಇಲ್ಲ ಸರ್ ಅಸಹಕಾರ ಅಲ್ಲ ಸಹಕಾರ ಕೊಡಕ್ಕೆ ನಾವು ಇರೋದು ಇಲ್ಲಿ ಸಹಕಾರ ಕೊಡಕ್ಕಂತ ಅಂತ ಬಂದಿದ್ದೆ ನಾನು ಈಗ ಡಿ ಮೇಲೆ ಡಿ ಕೆ ಶೋ కుమార్ ಇದರಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಅಂತ ಓಪನ್ ಆಗಿ ಗೊತ್ತಾಗ್ತಾ ಇದೆ ಎಸ್ ಐಟಿ ತನಿಕೆಯನ್ನ ಮುಚ್ಚ ಹಾಕೋದುಕ್ಕೆ ಡಿ ಕೆ ಶಿವಕುಮಾರ್ ಅವರು ಮುಂಚೆ ಎಸ್ ಐಟಿ ಗೆ ಮತ್ತೆ ಈಗ ಏನು ತಿಮರಡಿವರ ಅರೆಸ್ಟ್ ಆಗಿದೆ ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿದ್ರಲ್ಲ ಸೊ ಅದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು ಇಲ್ಲಿ ಬಿ ಎಲ್ ಸಂತೋಷ್ ಅವರು ಹಿಂದೂ ಸಂಘಟನೆಯ ಪ್ರಮುಖರಾಗಿದ್ದರಿಂದ ಇಲ್ಲಿ ಸತ್ತಂತ ಅನೇಕ ಹೆಣ್ಮಕ್ಳು ಹಿಂದೂ ಹೆಣ್ಮಕ್ಳಾಗಿರೋದ್ರಿಂದ ಯಾಕೆ ಧ್ವನಿ ಇಲ್ಲ ಅನ್ನುವ ಅರ್ಥದಲ್ಲಿ ಇವ್ರು ಕೇಳಿದ್ದು ಯಾರು ಮಹೇಶ್ ಶೆಟ್ಟಿ ತಿಮ್ಮರುಡಿ ಅವರು ಮಾತಾಡಬೇಕಾದ್ರೆ ಸ್ವಲ್ಪ ಖಾರವಾಗಿ ಮಾತಾಡ್ತಾರೆ ಮನಸ್ಸಿನಲ್ಲಿ ನೋವಿದ್ದಾಗ ಖಾರವಾಗಿ ಮಾತಾಡ್ತಾರೆ ಅದನ್ನೇ ಇಟ್ಕೊಂಡು ಎಫ್ ಐ ಆರ್ ಮಾಡಿಸೋದಲ್ಲದೆ ಅರೆಸ್ಟ್ ಮಾಡೋ ಲೆಕ್ಕಕ್ಕೂ ಕೂಡ ಹೋಗಿದ್ದಾರೆ ಅದಕ್ಕೂ ಮತ್ತೆ ಈ ಎಸ್ ಐ ಟಿ ತನಿಖೆಗೆ ಸಂಬಂಧ ಇಲ್ಲ ಆದ್ರೆ ಇವ್ರು ಏನನ್ನ ಅರೇಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ ಓ ನೋಡಿ ಇವನು ಎಸ್ ಅಲ್ಲಿ ಮೂಳೆನೇ ಇಲ್ಲ ಹಿಂಗಾಗಿ ಮಹೇಶ್ ಶೆಟ್ಟಿ ತಿಮ್ಮರುಡಿ ಅವ್ರನ್ನ ಅರೆಸ್ಟ್ ಮಾಡಿದ್ರು ಹೋರಾಟ ಸಮೀರ್ಗೆ ಅರೆಸ್ಟ್ ಮಾಡಕ್ ಹೋಗಿದ್ದಾರೆ ನೋಡಿ ಅವನು ಸುಳ್ಳು ಹೇಳಿದ ಯಾಕಂತ ಹೇಳಿದ್ರೆ ಅಲ್ಲಿ ಮೂಳೆ ಇಲ್ಲ ಗಿರೀಶ್ ಮಠಣ್ಣ ಅವ್ರಿಗೆ ಅರೆಸ್ಟ್ ಮಾಡ್ತಾರೆ ಈಗ ನೋಡಿ ಯಾಕಂತ ಹೇಳಿದ್ರೆ ಮೂಳೆ ಇಲ್ಲ ಮೂಳೆಗೂ ಈಗ ಇರೋ ಬಿ ಎಲ್ ಸಂತೋಷ್ ಕೇಸಿಗೂ ಏನು ಸಂಬಂಧ ಸೊ ಆ ಒಂದು ಹುಚ್ಚಿತನ ಮಾಡಿ ಇದನ್ನ ಮಾಡ್ತಾ ಇದ್ದಾರೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಎಲ್ರಿಗೂ ಕೂಡ ನೋಡಿ ಪ್ರತಿದಿನ ಒಬ್ಬೊಬ್ಬರು ಬರ್ತಾ ಇದ್ದಾರೆ ಆ ಧರ್ಮಸ್ಥಳದಲ್ಲಿ ಹತ್ಯೆ ಆದವ್ರದ್ದು ವೇದವಲ್ಲಿಯವ್ರು ಪಾಪ ನಿನ್ನೆ ಸಾಯಂಕ ಮೊನ್ನೆ ಬಂದಿದ್ದಾರೆ ನಿನ್ನೆ ಇದೊಂದು ಗಲಾಟೆ ಆಗಿದ್ದು ನೋಡಿ ಭಯ ಪಟ್ಕೊಂಡು ಓಡಿ ಪಾಪ ಅವರು ಇನ್ನೇನಪ್ಪ ಇವರಿಗೆ ಹಿಂಗಾಗಿದೆ ಅಂತ ಹೇಳಿ ವಾಪಸ್ಸು ಹೋಗಿದ್ದಾರೆ ಒನ್ಸ್ ವೇದವಲ್ಲಿ ವೇದವಲ್ಲಿಯವರು ಅಣ್ಣ ಬರ್ತಾ ಇದ್ದಾರೆ ಆ ವೇದವಲ್ಲಿಯನ್ನ ಸುಟ್ಟು ಹಾಕಿದರು ಅತ್ಯಾಚಾರ ಮಾಡಿ ಸುಟ್ಟು ಹಾಕಿದಂಥ ಕೇಸ್ ಆರೋಪಿ ನಾಪತ್ತೆ ಸೊ ಅವರು ಬಂದು ಕೊಟ್ಟಿದ್ದಾರೆ ಈಗ ಎಸ್ ಐ ಟಿ ಬರೋರ್ ಇದ್ರವ್ರು ಸೊ ಅವರು ತುಂಬಾ ಜನ ಬರ್ತಾ ಇದ್ದಾರೆ ಆ ಪ್ರಕ್ರಿಯೆಯನ್ನ ನಿಲ್ಸೋದಕ್ಕೆ ಭಯ ಭೀತಿಯನ್ನ ಹುಟ್ಟಿಸೋದಕ್ಕೆ ಈ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಸೌಜನ್ಯ ಹೋರಾಟಗಾರರು ಭಯವನ್ನೇ ಪ್ರಶ್ನೆ ಮಾಡುವಂತವ್ರು ನಾವು ಯಾವುದೇ ಭಯಕ್ಕೂ ನಾವು ಹಾ ಅದು ಸಮೀರ್ಗೂ ಕೂಡ ಮತ್ತೆ ನಾಳೆನೆ ಬರಬೇಕಂತ ಹೇಳಿದ್ದಾರೆ ಇನ್ನೊಂದು ನೋಟಿಸ್ ಆಗಿದೆ ಸಮೀರ್ ಮೇಲೆ ಹೌದು ಇವತ್ತು ಮೇ ಬಿ ಬರ್ತಾ ಇದಾರೆ ಅವರು ಇವತ್ತು ಅಥವಾ ನಾಳೆ ನಿನ್ನೆ ಸಾಯಂಕಾಲ ಆಗಿದೆ ಸೊ ನಾಳೆವರೆಗೆ ಟೈಮ್ ಇದೆ ಇವತ್ತು ಅಥವಾ ನಾಳೆ ಅವ್ರ ಅಡ್ವೊಕೇಟ್ ಉತ್ತರ ಕೊಡ್ತೀವಿ ಬೆಳ್ತಂಗಡಿಗೆ ಬರ್ಬೇಕು ಅವರು ರಾಣಬಾಯಿ ಇದೆ ನನಗೆ ರಕ್ಷಣೆ ಬೇಕು ಅಂತ ಹೇಳಿದ್ದಾರೆ ಯಾರು ಸಮೀರ್ ಸಮೀರ್ ಪತ್ರ ಬರ್ದಿದ್ದಾರೆ ಇದೆ ರಕ್ಷಣೆ ಬೇಕು ನನಗೆ ಅಂತ ಹೇಳಿ ಧರ್ಮಸ್ಥಳಕ್ಕೆ ಹೋಗ್ತಾರೆ ಬೆಳ್ತಂಗಡಿಗೆ ಬರ್ತಾರೆ ಸರ್ ಅದನ್ನ ಅವ್ರು ಅಡ್ವಕೇಟ್ ಫಾಲೋಅಪ್ ಮಾಡ್ತಾ ಇದ್ದಾರೆ ದ್ವಾರ್ನಾಥ್ ಸರ್ ಇದಾರೆ ಸೊ ಐ ಶುಡ್ ನಾನು ಅದನ್ನ ಕಾಂಟ್ರಡಿಕ್ಟ್ ಮಾಡಲ್ಲ ಮುಂದಿನ ಹೋರಾಟ ಈಗ ಇದಕ್ಕಿಂತ ಒಂದು ನೂರು ಪಟ್ಟು ಜಾಸ್ತಿ ಆಗತ್ತೆ ಜನರಿಗೆ ಸತ್ಯ ಗೊತ್ತಾಗ್ಬಿಟ್ಟಿದೆ ಈಗ ಆಲ್ರೆಡಿ ಬೇಕಂತ ಹಾಕ್ತಾ ಇದಾರೆ ಅಂತೇಳಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಜನ ಆಗ್ರಹ ಮಾಡೋದಕ್ಕೆ ಇವತ್ತು ಇಡೀ ಜಗತ್ತ ಕಂಡು ತರೋದು ನೋಡ್ತಾ ಇದೆ ಇನ್ನು ಇದ್ದ ತಕ್ಷಣ ನಾವೇನ್ ಸತ್ತು ಹೋಗಲ್ಲ ಸರ್ ಸತ್ ಹೋಗಲ್ಲ ಹೊರಗಡೆ ಅಲ್ಲ ಜೈಲಿನಲ್ಲಿ ಇದ್ಕೊಂಡು ವ್ಯವಹಾರ ಮಾಡ್ತಾರಂತೆ ನಾವು ಜೈಲ್ ನಲ್ಲಿ ಇದ್ಕೊಂಡು ಹೋರಾಟ ಮಾಡಕ್ಕಾಗಲ್ವಾ ನಾವೇನ್ ಕಲ್ರ ಸುಳ್ಳ್ರ ಓಡ್ ಹೋಗಿದ್ವಿ ಏನ್ ಮಾಡಿದೀವಿ ಜನಗಳಿಗೆ ಗೊತ್ತಾಗುತ್ತೆ ಇನ್ನು ನೂರಾರು ಜನ ಲೀಡರ್ಶಿಪ್ ಇದೆ ಜಾಮ್ ಮಹೇಶ್ ಶೆಟ್ಟಿ ತಿಮ್ಮರೂಡಿ ಅವ್ರ ಲೀಡರ್ಶಿಪ್ ನಲ್ಲೇನೆ ತುಂಬಾ ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಸರ್ ಮೇ ಬಿ ಮಾಡಬಹುದು ಅವರು ಅದಕ್ಕೆ ನಾನು ಹೇಳಿದೆ ವಿಜುವಲ್ಸ್ ಇದೆ ನೋಡಿ ಅಂತ ವಿಜುವಲ್ಸ್ ಇದೆ ಯಾಕಂತ ಹೇಳಿದ್ರೆ ಇಲ್ಲಿ ಪ್ರೊಸೀಜರ್ಸ್ ಯಾವ ಕೂಡ ಇಲ್ಲಿ ಅವನ ಥ್ಯಾಂಕ್ಸ್ ಟು ಎಸ್ ಪಿ ಅರುಣ್ ಸರ್ ಅವರು ಇರೋದಕ್ಕೇನೆ ಬೆಳ್ತಂಗಡಿ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಪೊಲೀಸರು ಪೊಲೀಸರ ತರ ಕೆಲಸ ಮಾಡ್ತಾ ಇದಾರೆ ಇಲ್ಲ ಅಂತ ಹೇಳಿದ್ರೆ ಧರ್ಮಸ್ಥಳದ ಧರ್ಮೋದ್ಯಮಿಯ ನೌಕರರ ತರ ಕೆಲಸ ಮಾಡ್ತಿದ್ರು ಓನ್ಲಿ ಬಿಕಾಸ್ ಆಫ್ ಅರುಣ್ ಸಾಹೇಬ್ರಿಂದ ಪ್ರೊಸೀಜರ್ಸ್ ಎಲ್ಲ ಒಂದು ಟ್ರ್ಯಾಕ್ ರೆಕಾರ್ಡಿಗೆ ಬಂದಿದೆ ಒಂದು ಟ್ರ್ಯಾಕಿಗೆ ಬಂದಿದೆ ಬಟ್ ಗೊತ್ತಿಲ್ಲ ಅವ್ರ ಮೇಲೆ ಏನಾದರೂ ಪ್ರೆಷರ್ ಆ್ಯಕ್ಟ್ ಮಾಡ್ತಾ ಇದೀವಿ ಅಂತ ಹೇಳಿ ಬಟ್ ಸ್ಟಿಲ್ ಅವ್ರು ಇರೋದ್ರಿಂದನೇ ಇಲ್ಲ ಅಂತ ಹೇಳಿದರೆ ಸೀದಾ ಅರೆಸ್ಟ್ ಮಾಡೋರು ಇವತ್ತು ಥ್ಯಾಂಕ್ ಯು ಸರ್ ಇದು ಇವತ್ತಂದರೆ ನಮಗೆ ರುಟೀನ್ ಆಗಿಬಿಟ್ಟಿದೆ ಪೊಲೀಸ್ ಸ್ಟೇಷನ್ನು ಕೋರ್ಟು ಅಂತ ಹೇಳಿದ್ರೆ ಒಂಥರ ಬೀಗರು ನೆಂಟರ ಮನೆ ಆಗಿದೆ ಮದುವೆ ಇದ್ದಾಗ ದಿನ ಆಡಾಡ್ತಾರಲ್ಲ ಹಂಗಾಗಿದೆ ಇರಲಿ ನಮ್ಮ ಜೊತೆಗೆ ಮಾನವ ಮಾನವ ಹಕ್ಕು ಆಯೋಗದ ಅಧಿಕಾರಿಗಳು ಕೂಡ ಇದ್ದಾರೆ ಮತ್ತು ಮಹೇಶ್ ಶೆಟ್ಟಿ ಅವರ ಹಿರಿಯ ಸಹೋದರಿದ್ದಾರೆ ಬರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ನಿನ್ನೆ ತಾವೆಲ್ಲ ನೋಡಿದ್ರಿ ತಾವು ಕೂಡ ಉಪಸ್ಥಿತರಿದ್ದೀರಿ ಮಹೇಶ್ ಶೆಟ್ಟಿ ತಿಮ್ಮುರೋಡಿ ಅವ್ರನ್ನ ಕನಿಷ್ಠ ಒಂದು ನೂರು ಜನ ಪೊಲೀಸರು ಎರಡು ಜಿಲ್ಲೆಯ ಪೊಲೀಸರು ಎಸ್ ಪಿ ಎ ನೇತೃತ್ವದಲ್ಲಿ ಬಂದಿದ್ರು ಬಂದಾಗ ಸಹಜವಾಗಿ ಆತಂಕದಲ್ಲಿ ಅವರ ಮನೆಯವರು ಕೂಡ ಸರಿ ಎದಕ್ಕೆ ಬಂದಿದ್ದೀರಿ ಅಂತ ಕೇಳಿದ್ರು ಆ ನಂತರ ನಾವೆಲ್ಲರೂ ಕೂಡ ಅವ್ರನ್ನ ಕರ್ಕೊಂಡು ಹೋದಕ್ಕೆ ತಾವು ನೋಡಿದಿರಿ ನಮ್ಮ ವೆಹಿಕಲಲ್ಲಿ ಅವ್ರನ್ನ ಕರ್ಕೊಂಡು ಹೋಗಿದೆ ಯಾರು ಕೂಡ ಅಡ್ಡಿ ಪಡಿಸಿಲ್ಲ ಇವತ್ತೇನು ಮಾಡಿದ್ದಾರೆ ಗಿರೀಶ್ ಮಟ್ಟಣ್ಣವರ್ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಜಯಂತ್ ಟಿ ಮತ್ತು ಇತರ ಮೂವತ್ತು ಜನರ ಮೇಲೆ ಎಫ್ ಐ ಆರ್ ಅಂತ ನಮಗೊಂದು ಸುದ್ದಿ ಬಂತು ಅದನ್ನ ಈಗ ಆಮೇಲೆ ನಾವು ಕೂಡ ಕೇಳ್ಕೊಂಡಿವಿ ಬರೀ ಅದು ಗಾಳಿ ಸುದ್ದಿ ಅಲ್ಲ ಕೇಳ್ಕೊಂಡಿವಿ ಹೌದು ಆಗಿದೆ ಹೇಳಿ ಹೀಗಾಗಿ ನಾನು ಕೇಳೋಕೆ ಬಂದಿದ್ದೀನಿ ಯಾಕಂತ ಹೇಳಿದ್ರೆ ಈ ಪೊಲೀಸ್ ಸ್ಟೇಷನ್ ಪೊಲೀಸ್ ಸುದ್ದಿ ಇಲಾಖೆ ಇದ್ದು ಪೆಟ್ರೋಲ್ ಯಾಕೆ ಖರ್ಚು ಮಾಡಬೇಕು ಹಾಂ ಅವರು ಮತ್ತೆ ಒಂದು ನೂರು ಜನ ಬರೋದು ಒಂದು ಐವತ್ತು ಗಾಡಿಯಲ್ಲಿ ಬರೋದು ಹಾಂ ಯಾಕೆ ಸುಮ್ಮನೆ ಅದರದ್ದು ಪೊಲೀಸ್ ಸ್ಟೇಷನ್ಗೆ ಅದ್ರ ಬಜೆಟಿಗೆ ಅಂತ ಹೇಳಿ ಅರೆಸ್ಟ್ ಮಾಡೋದಿದ್ರೆ ಮಾಡಿರಿ ಅರೆಸ್ಟ್ ಮಾಡೋದಿದ್ರೆ ಮಾಡಿ ಸುಮ್ಮನೆ ಯಾಕಂತ ಹೇಳಿದ್ರೆ ಒಂದು ನೋಟಿಸ್ಗೂ ಒಂದು ಅವಕಾಶ ಕೊಡೋದಿಲ್ಲ ಉತ್ತರ ಕೊಡೋದಕ್ಕೆ ಅವಕಾಶ ಕೊಡೋದಿಲ್ಲ ನಿನ್ನೆ ಮಹೇಶ್ ಶೆಟ್ಟಿ ಅವರು ನಾವು ಮತ್ತೆ ಅವ್ರ ಬ್ರದರ್ ಎಲ್ಲರೂ ಸೇರಿ ಅವ್ರ ಸ್ಟೇಷನ್ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೊಂಟವ್ರು ನಾವು ಉತ್ತರ ಕೊಡೋದಕ್ಕೆ ನೋಟಿಸ್ ಏನಿದೆ ತರ್ಟಿ ಫೈವ್ ತ್ರೀ ಬಿ ಎನ್ ಎಸ್ ಎಸ್ನಲ್ಲಿದೆ ಅದಕ್ಕೆ ಉತ್ತರ ಕೊಡಬಾರ್ದು ಅವರೇ ಹೇಳಿದ್ದಾರೆ ಪೊಲೀಸ್ ಸ್ಟೇಷನ್ಗೆ ಬನ್ನಿ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕಾದ್ರೆ ಮನೆಗೆ ಬಂದು ದಿಢೀರ್ನ ಏನೋ ಒಂದು ದಾಳಿ ಮಾಡ್ದಂಗೆ ಮಾಡಿ ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನ ವೈಲೇಟ್ ಮಾಡಿ ಕೋರ್ಟಲ್ಲಿಯೂ ಕೂಡ ಭಾಳ ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡಿದ್ದಾರೆ ಬಟ್ ಎನಿ ಹೌ ನ್ಯಾಯಾಲಯಕ್ಕೆ ನಾವು ಇದನ್ನು ಮಾಡಬೇಕು ಇದಕ್ಕೇನು ಮಹೇಶ್ ಶೆಟ್ಟಿ ತಿಂಬರೋಡಿ ಅವರು ನ್ಯಾಯಾಂಗ ಇದಕ್ಕೆ ಒಂದು ಏನು ನ್ಯಾರೇಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ ಈ ಅತ್ಯಾಚಾರಿಗಳ ಒಂದು ಅತಿ ದೊಡ್ಡ ಕುಟುಂಬ ಕುತಂತ್ರ ಏನಿದೆ ಅವ್ರು ಏನು ಮಾಡ್ತಾ ಇದ್ದಾರೆ ನೋಡಿ ನೋಡಿ ಇದು ಎಸ್ ಐ ಟಿ ಭೀಮಾ ಸುಳ್ ಹೇಳ್ತಾ ಇದ್ದಾನೆ ಹಿಂಗಾಗಿ ಸುಳ್ಳು ಹೇಳಿದ್ದಕ್ಕೆ ಮಹೇಶ್ ಶೆಟ್ಟಿ ತಿಮ್ಮರೋಡನ್ನ ಅರೆಸ್ಟ್ ಮಾಡಿದ್ರು ಅಂತ ಒಂದು ಸುಳ್ಳು ಸುಳ್ಳು ಪ್ರಚಾರವನ್ನು ಮಾಡ್ತಾ ಇದ್ದಾರೆ ಆಮೇಲೆ ನಮಗೆ ಭಯ ಬೀಳ್ಸೋದು ಹಾ ನೋಡಿ ಈಗ ನೆಕ್ಸ್ಟ್ ನಿನ್ನೆ ಇನ್ನೊಂದು ಅದೇ ಟೈಮಿಗೆ ಸಮೀರ್ ಎಮ್ ಡಿ ಅವರ ಪೂರ್ತಿ ಮನೆಯನ್ನು ಸುತ್ತುವರೆದಿದ್ದಾರೆ ನಿನ್ನೆ ಬೆಂಗಳೂರಿನಲ್ಲಿ ಧರ್ಮಸ್ಥಳದ ಪೊಲೀಸರು ಬೆಂಗಳೂರು ಪೊಲೀಸರು ಸಮೀರ್ ಎಮ್ ಡಿ ಮನೆಯನ್ನು ಕಂಟಿನ್ಯೂಸ್ ಫೋರ್ ಫೈವ್ ಅವರ್ಸ್ ಸುತ್ತುವರೆದಿದ್ದಾರೆ ಬೇಲ್ ಆಗಿದ್ದಕ್ಕೆ ವಾಪಸ್ ಬಂದಿದ್ದಾರೆ ಇಲ್ಲಾಂತಂದ್ರೆ ನಿನ್ನೆ ಅವನು ಅರೆಸ್ಟು ಮತ್ತೆ ನಿನ್ನೆ ನಾನು ಸಹಕಾರ ಕೊಟ್ಟಂತವನನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸೊ ಅರೆಸ್ಟ್ ಮಾಡಲಿ ಭಯ ಪಡಿಸ್ತಾ ಇದಾರೆ ನಾವು ಸೌಜನ್ಯ ಹೋರಾಟಗಾರರು ಭಯವನ್ನೇ ಪ್ರಶ್ನಿಸ್ತೇವೆ ನಾವು ಈಗ ಸರ್ ಈಗ ನನಗೆ ಗೊತ್ತಾಗಬೇಕಲ್ಲ ಹೌದು ನನ್ನನ್ನು ಅವರು ಯಾವ್ದೋ ಒಂದು ಕೇಸಲ್ಲ ನಾನು ಒಬ್ಬ ವ್ಯಕ್ತಿ ಈ ದೇಶದ ಪ್ರಜೆ ನಾನು ಐ ಹ್ಯಾವ್ ಎವ್ರಿ ರೈಟ್ ಟು ನೋ ವಾಟ್ ಕೇಸಸ್ ಯಾವ ಕೇಸಸ್ ಯಾವ ಪ್ರಕರಣದ ಮೇಲೆ ನನ್ನ ಬಂಧನ ಮಾಡ್ತೀರಿ ಕೇಳೋ ರೈಟ್ಸ್ ಇದೆ ಹಿಂಗಾಗಿ ಪೊಲೀಸರಿಂದ ನಾವೇನು ಓಡಿ ಹೊಂಟಿಲ್ಲ ನಾವು ಪೊಲೀಸರ ಜೊತೆಗೆ ಇರ್ತೀವಿ ಪೊಲೀಸರಿಗೆ ಸಹಕಾರ ಕೊಡಬೇಕು ಅಂತಾನೆ ಬಂದಿದ್ದೀನಿ ಬಂಧನ ಮಾಡೋದ್ರೆ ಮಾಡ್ಲಿ ಸರ್ ಖಂಡಿತ ಇದೆ ಖಂಡಿತ ಇದೆ ಇಲ್ಲ ಖಂಡಿತ ಇದೆ ಖಚಿತ ಮಾಹಿತಿ ಇದ್ದಿದ್ದಕ್ಕೆ ನಾನು ಇಲ್ಲಿ ತಮ್ಮ ಆ ಒಂದು ಇದರ ಮೇಲೆ ತಮ್ಮ ಮುಂದೆ ನಾನು ಮಾತಾಡ್ತಾ ಇದ್ದೇನೆ ಯಾವುದೋ ಊಹಾಪೋಹ ಅಲ್ಲ ಅದಕ್ಕೆ ನಾವು ಬೆಳಿಗ್ಗೆ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳು ಹೇಳಿದ್ವಿ ಏನ್ ಕೇಸಸ್ ಹೌದು ಕೇಸ್ ಆಗಿದೆ ಅಂತ ಹೇಳಿದ್ದಾರೆ ನೋಡೋಣ ಕಳೆದ ಎಷ್ಟು ಸರ್ ನಿನ್ನಿಲ್ಲದ ಮೊನ್ನೆನೂ ಕೂಡ ಬೆಳಿಗ್ಗೆ ಒಂದೂವರೆವರೆಗೆ ನಂದು ಎನ್ಕ್ವೈರಿ ನಾಲ್ಕು ಕೇಸು ಕಂಟಿನ್ಯೂಸ್ ನಾಲ್ಕು ಎಲ್ಲವೂ ಕೂಡ ಫೇಕ್ ಕೇಸ್ ನಾಲ್ಕು ಕೇಸು ಕೇಸ್ ಎಫ್ಐಆರ್ ಮಾಡಿದ್ದಾರೆ ರಿಜಿಸ್ಟರ್ ಆಗಿದೆ ಅದಕ್ಕಿಂತ ಮುಂಚೆ ಧರ್ಮಸ್ಥಳದಲ್ಲಿನೂ ಕೂಡ ಎರಡು ನೋಟಿಸ್ ಇದೆ ಒಂದು ನೋಟಿಸ್ಗೆ ನಾನು ಉತ್ತರ ಕೊಟ್ಟಿದ್ದೀನಿ ಧರ್ಮಸ್ಥಳದಲ್ಲಿ ಆ ನಂತರ ಮಾಹನ ಹಾನಿ ಪ್ರಕರಣ ಅಂತೂ ಮೇ ಬಿ ಇಟ್ ಹ್ಯಾಸ್ ಕ್ರಾಸ್ಡ್ ಟೆನ್ ಎವ್ರಿ ಟೂ ಒಂದೊಂದು ನೋಟಿಸ್ ಬರ್ತಾನೆ ಇದೆ ಆಲ್ಮೋಸ್ಟ್ ಇಪ್ಪತ್ತಕ್ಕಿಂತ ಜಾಸ್ತಿ ಕೇಸ್ ನನ್ನ ಮೇಲೆ ಆಗಿದೆ ಜಯಂತ್ರ ಮೇಲೆ ಮಹೇಶ್ ಶೆಟ್ಟಿ ಅವರ ಮೇಲೆ ಮತ್ತೆ ಕೇಸ್ ಹಾಕಿದ್ದಾರೆ ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಇವತ್ತಿನ ಇದರಲ್ಲಿ ಪ್ಲೀಸ್ ನೋಟ್ ಯಾಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಇವತ್ತೇನಾದ್ರೂ ನಾಳೆ ಬೇಲಾದ್ರೆ ಒನ್ಸ್ ಅಗೇನ್ ಬಾಡಿ ವಾರಂಟ್ ಜಾರಿ ಮಾಡಿ ತಾವು ಕೇಳಿದ್ರಿ ಸರ್ ಅದು ನಾನ್ಅೇಲೇಬಲ್ ಅಂತ ಹೇಳಿ ಹೀಗಾಗಿ ಬಾಡಿ ವಾರಂಟ್ ಪ್ರೊಡ್ಯೂಸ್ ಮಾಡಿ ಮತ್ತೆ ಅವ್ರನ್ನಲ್ಲೇ ಇಟ್ಕೋಬೇಕು ಸೊ ಆ ಒಂದು ಕುತಂತ್ರ ಬಹಳ ಚೆನ್ನಾಗಿ ಅವರು ಮಾಡ್ತಾ ಇದ್ದಾರೆ